ಬಟ್ ಆದ್ರೆ ಇವು ಒಂದು ರೈಲ್ ಬಿಟ್ಟರು ಅದು ಹೇಳಿದ್ದು ಅದೊಂದು ದೊಡ್ಡ ವಿಷಯ ಅಲ್ಲ. ಇಂಥ ಹತ್ತಾರು ಕೆಲಸ ಮಾಡ್ಯಾರ ನಮ್ಮ ಸಾಬರು. ಜನರ ಸಮಸ್ಯೆಗಳು, ಸಾಮಾನ್ಯ ಜನರ ಕಷ್ಟದ ಭಾಗಿಯಾಗಿ ರಾಜಕೀಯ ಮಾಡೋದೇ ರಾಜಕೀಯ ಲೀಡರ್ಗಳು. ಸಣ್ಣ ಸ್ಕೂಲ್, ಒಂದು ಸ್ಕೂಲ್ ಪ್ರೈಮರಿ ಸ್ಕೂಲ್ಗೆ ಹೋಗ್ರಿ, ಇವರಿಬ್ಬರು ಸಾಧನೆ, ತಂದೆ ಮಗ ಸಾಧನೆ ಕೇಳ್ರಿ ಹೇಳ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಸೋಲು ನಮ್ಗೆ ಭಾಳ ತುಂಬ ಅಷ್ಟು ನಮ್ಮ ಭಾಗಕ್ಕೆ.
ಹ್ಮ್
ಬಟ್ ಅವ್ರು ಕಳ್ಕೊಂಡದ್ದು ಎಲ್ಲ ಜನ ಪಶ್ಚಾತ್ತಾಪ ಮಾಡ್ಯಾರ.
ಹ್ಮ್
ಬಟ್ ಆದರೂ ಅವ್ರಿಗೆ ಕಳ್ಕೊಂಡದ್ದು ಉದ್ದೇಶ ಏನಂತಂದ್ರೆ, ಯಾವುದೋ ಒಂದು ಕಾರಣ ನಾವು ಇಲ್ಲಿ ಆ್ಯಕ್ಚುಲಿ ಸೋಲ್ಬಾರ್ದವ್ರು ಯಾಕೆ ಸೋತರು ಅನ್ನೋ ಏನೋ ಎಲ್ಲ ಮಿಸ್ಗೈಡು.
ಹ್ಮ್ ಹ್ಮ್ ಹ್ಮ್
ಅವ್ರು ಕೆಲಸ ಮಾಡೋದು ಭಾಳಷ್ಟು ಕೆಲಸ ಮಾಡ್ರಿ ಸರ್.
ಹ್ಮ್
ಅವರಾಗಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಸರ್ ಆಗಲಿ ಕೆಲಸ ಮಾಡೋದು ತುಂಬ ಕೆಲಸ ಮಾಡ್ರಿ ಸರ್. ಅವ್ರು ನಾಮಿನೇಷನ್ ಹಾಕಿ ಬೇರೆ ಕಡೆಗೆ ಹೋದ್ರು ಕೂಡ ವಿನ್ ಆಗ್ಬೇಕು.
ಹ್ಮ್
ಬಟ್ ಅದು ಯಾವ ಕಾರಣಕ್ಕಾಗ್ಯದೋ ಏನೋ ಒಂದು ದೇವ್ರ ಇಚ್ಛೆ. ಬಟ್ ಈ ಮುಂದೆ ಏನು ಆಗಲ್ಲ ರೀ. ಎನಿ ಟೈಮ್
ಹ್ಮ್
ಪ್ರಿಯಾಂಕ್ ಖರ್ಗೆ ಆಗಲಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಆಗಲಿ ನಾಮಿನೇಷನ್ ಹಾಕಿ ಅವ್ರು ಒಂದು ವೇಳೆ ದೆಹಲಿದಾಗ ಕೂಡಲಿ, ಬೆಂಗಳೂರ್ದಾಗ ಕೂಡಲಿ, ಅವ್ರು 100ಕ್ಕೆ 100 ವಿನ್ ಆಗಲೇಬೇಕು.
ಹ್ಮ್ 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 ಹ್ಮ್
ಬಟ್ ಕೆಲವೊಂದು ಹೋದ ಎಲೆಕ್ಷನ್ದಾಗ ಸ್ವಲ್ಪ ಟಫ್ ವಿಷಯ ಏನಂತಂದ್ರೆ, ನಮ್ಮ ನಮ್ಮ ಪಕ್ಷದಾಗ ಸ್ವಲ್ಪ ಏನೋ ಒಂದು ವೈಮನಸ್ಸು ಅವೆಲ್ಲ ಕಾರಣಕ್ಕಾಗಿ ಟಫ್ ಆಗ್ಯದ.
ಹ್ಮ್ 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 ಹ್ಮ್
BJP ನಿಂತು ನಮ್ಮ ಕಾಂಗ್ರೆಸ್ ಪ್ರಿಯಾಂಕ್ ಖರ್ಗೆ ಸರ್ ಆಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಆಗಲಿ, ಮತ್ತು ನಮ್ಮ ಪಕ್ಷ ನಿಂತು ಯಾರೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೂಡ ನಿಂತರು ಕೂಡ ಅಲ್ಲ, ಈ ಬಾರಿಗಾಗಲ್ಲ, ಮುಂದೆ ಇನ್ನೂ 10 ವರ್ಷ ಆಗಲಿ, ಇನ್ನೂ ಎಷ್ಟೇ ವರ್ಷ ಆಗಲಿ ನಮ್ಮ ಪಕ್ಷನೇ ಗೆಲ್ಲೋದು.
ಹ್ಮ್. ಯಾವ ಪಕ್ಷ?
ಕಾಂಗ್ರೆಸ್ ಪಕ್ಷ ನಾವೇ ಗೆಲ್ಲೋದು. ಈಗ ಮೊನ್ನೆ ನೀವು ಪ್ರಿಯಾಂಕ್ ಖರ್ಗೆ ಸರು ಇಡೀ ರಾಜ್ಯದಾಗ ಅಷ್ಟೆಲ್ಲ ಸ್ಟೇಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ, ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಾರೆ, ಈ ಥರ ಯಾಕೆ ಕಷ್ಟ ಬಂತಂದು ಸೋಷಿಯಲ್ ಮೀಡ್ಯಾದಾಗ ನೀವೆಲ್ಲನೂ ಪ್ರಚಾರ ಮಾಡ್ತೀರಿ. ಬಟ್ ಅದು ಬರ್ಲಕ್ಕೆ ಉದ್ದೇಶ ಏನಂತಂದ್ರೆ, ನಮ್ಮ ನಮ್ಮ ಪಕ್ಷದ ಲೀಡರ್ಗಳು ಸ್ವಲ್ಪ ನಮ್ಮದೇ ಏನಾದ್ರು ಒಂದು ವೈಯಕ್ತಿಕವಾಗಿ ವೈಮನಸ್ಸು ಇರ್ತಾವೆ, ಎಲ್ಲ ಪಕ್ಷದಾಗ ಇರ್ತಾವೆ. ಬಟ್ ಆದರೂ ಎಲ್ಲನೂ ಸರಿಪಡಿಸ್ಕೊಂಡಿವಿ. ಇನ್ನು ಮುಂದೆ ಯಾವುದೇ ಒಂದು ಕಾರಣಕ್ಕಾಗಿ ನಮ್ಮ ಪಕ್ಷ ಇಡೀ ಕಲಬುರಗಿ ಜಿಲ್ಲೆದಾಗಲಿ ಸೋಲಂಬುದು ಸಾಧ್ಯನೇ ಇಲ್ಲ, ನಾವು ಗೆಲುವೇ ಗೆಲ್ತೀವಿ.
ಹ್ಮ್. ಉಮೇಶ್ ಜಾಧವ್ ಅವರು ಅಧಿಕಾರಕ್ಕೆ ಬಂದ ಮೇಲೆ ಈಗ ಒಂದು ಟ್ರೈನ್ ಅನ್ನ ಬಿಟ್ರಲ್ಲ ಸರ್, ಆಮೇಲೆ ಅಭಿವೃದ್ಧಿಗಳ ಕೆಲಸ ಮಾಡ್ತೀಯಾರ ಅಂತ ಜನ ಹೇಳ್ತಾರಲ್ಲ.
ಅವ್ರು ಬಿಟ್ಟದೇನು ಸರ್, ಅವ್ರು ಬಿಟ್ಟದೇನು 5 ವರ್ಷನಾಗ ಇದು ಒಂದು ಟ್ರೈನ್ ಅಷ್ಟೇ ಜನರಿಗೆ ಕಾಣತ್ತದ. ನಮ್ಮ ಸರ್ ಮಾಡಿದ್ದು ಮಲ್ಲಿಕಾರ್ಜುನ್ ಖರ್ಗೆ ಸರ್ ಆಗಲಿ, ಪ್ರಿಯಾಂಕ್ ಖರ್ಗೆ ಸರ್ ಆಗಲಿ ಮಾಡಿದ್ದು ಪ್ರತಿಯೊಬ್ಬ ಒಂದು ಕುಟುಂಬ ಸಾಮಾನ್ಯ ಜನರಿಗೆ ಆಗಲಿ, ಸಾಮಾನ್ಯ ಒಂದು ಸಣ್ಣ ಸ್ಕೂಲ್, ಒಂದು ಸ್ಕೂಲ್ ಪ್ರೈಮರಿ ಸ್ಕೂಲ್ಗೆ ಹೋಗ್ರಿ, ಇವರಿಬ್ಬರು ಸಾಧನೆ, ತಂದೆ ಮಗ ಸಾಧನೆ ಕೇಳ್ರಿ ಹೇಳ್ತಾರೆ.
ಹ್ಮ್
ಬಟ್ ಆದ್ರೆ ಇವು ಒಂದು ರೈಲ್ ಬಿಟ್ಟರು ಅದು ಹೇಳಿದ್ದು ಅದೊಂದು ದೊಡ್ಡ ವಿಷಯ ಅಲ್ಲ. ಇಂಥ ಹತ್ತಾರು ಕೆಲಸ ಮಾಡ್ಯಾರ ನಮ್ಮ ಸಾಬರು.
ಹ್ಮ್
ಅದು ಗಮನಕ್ಕೆ ಭಾಳ ಜನಕ್ಕೆ ಆದ.
ಹ್ಮ್.
ಬಟ್ ಏನೋ ಜಾತಿ ಧರ್ಮ ಹಿಡ್ಕೊಂಡು ಏನೇನೋ ಮಾತಾಡ್ಕೊಂಡು ರಾಜಕೀಯ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಜನರ ಸಮಸ್ಯೆಗಳು, ಸಾಮಾನ್ಯ ಜನರ ಕಷ್ಟದ ಭಾಗಿಯಾಗಿ ರಾಜಕೀಯ ಮಾಡೋದೇ ರಾಜಕೀಯ ಲೀಡರ್ಗಳು.
ಹಾಗಾದ್ರೆ ಈ ಬಾರಿ ನೀವು ಬದಲಾವಣೆ ಮಾಡ್ತೀರಾ ಇಲ್ಲಿ?
ಬದಲಾವಣೆ ಆಗಿದೆ ಆಲ್ರೆಡಿ.
ಹ್ಮ್
ಇಲ್ಲಿ ಯಾರೇ ಇಲ್ಲ, ಕಾಂಗ್ರೆಸ್ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತರು, ಒಂದು ಬೂತ್ ಮಟ್ಟದ ಒಬ್ಬ ಅಧ್ಯಕ್ಷ, ಬೂತ್ ಮಟ್ಟದ ಒಬ್ಬ ಕಾರ್ಯಕರ್ತರಿಂದ ನಾವು ಕಾಂಗ್ರೆಸ್ ಗೆಲ್ಲೋದು ಸತ್ಯ. ಇದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ.
ಹ್ಮ್. ಹಾಗಾದ್ರೆ ಈ ಬಾರಿ ನೀವು ವಾಪಸ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ತಗೊಂಡ್ಬರ್ತೀರಾ ಅಂತ ಆಯ್ತು ಕ್ಷೇತ್ರಕ್ಕೆ.
ವಾಪಸ್ಸೆಲ್ಲ ಯಾವಾಗಲೂ ಇದ್ದಿದ್ದೇ ಆದರೆ, ಬಟ್ ಅನಿವಾರ್ಯ ಅದು ಯಾವ ಕಾರಣಕ್ಕಾಯಿತೋ ಏನೋ ಗೊತ್ತಿಲ್ಲ. ಬಟ್ ಇವಾಗಂತೂ ನಾವು ಆಲ್ರೆಡಿ ವಿನ್ ಆದಂಗೆ ಅದ, ಡೌಟೇ ಇಲ್ಲ.
ಹಾಗೆ ಹಾಗೆ ಈ ಕಾಂಗ್ರೆಸ್ಸಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಟಿಕೆಟ್ ಸಿಗೋಲ್ಲ ಅಂದ್ರೆ ಅವರೇ ಬೇಡ ಅಂತಿದ್ದಾರೆ ಅಂತ ಒಂದು ಮಾತು ಬರ್ತಾ ಇದೆ.
ಹೌದು. ಸರ್, ಅವರು ಬೇಡ ಅಲ್ಲ ಕಾರಣ ಏನಂತಂದ್ರೆ ಇಡೀ ರಾಷ್ಟ್ರ ಪಕ್ಷದ ಒಂದು ವಿರೋಧ ಪಕ್ಷದ ನಾಯಕರ ಇಡೀ ದೇಶಕ್ಕೆ, ಜೊತೆಗೆ ಒಕ್ಕೂಟಗಳ ಇಡೀ ರಾಜ್ಯದ ಒಂದು ಒಕ್ಕೂಟ ಸಭೆಗಳದ ಅವರೇ ಅಧ್ಯಕ್ಷರ.
ನೀವು ಹ್ಮ್ ಹ್ಮ್
ಬಟ್ ಇಡೀ ರಾಜ್ಯದಲ್ಲಿರುವಂಥ ಪ್ರತಿಯೊಂದು ಜಿಲ್ಲಾಗ ಪ್ರತಿಯೊಂದು ಸ್ಟೇಟಿಗೂ ಒಂದು ಕ್ಯಾಂಡಿಡೇಟ್ಗಳ ಆಯ್ಕೆ ಮಾಡುವಂಥ ಶಕ್ತಿ ಅವ್ರಿಗಾದ.
ಹ್ಮ್
ಅವರೇ ಒಂದು ನಿಂದಿರ್ಬೋದು. ಇಡೀ ದೇಶಕ್ಕೆ ಟಿಕೆಟ್ ಕೊಡ್ತಾರೆ ಅಂದ್ರೆ ಅವ್ರು ನಿಂದಿರ್ಬೋದು.
ಹ್ಮ್
ಬಟ್ ಆದರೂ ಏನು ಗೊತ್ತಂದ್ರೆ ಹೊಸ ಮುಖಗಳ ಅವಕಾಶ ಕೊಡಬೇಕು, ನಮ್ದು ಏನದ ಪಕ್ಷಕ್ಕೋಸ್ಕರ ದುಡಿಬೇಕು.
ಹ್ಮ್ ಹ್ಮ್
ಆ ಒಂದು ಕಾರಣಕ್ಕಾಗಿ ವಿನಃ ಬೇರೆ ಇಲ್ಲಿ ಅವರು ಟಿಕೆಟ್ ಕೊಡೋದಲ್ಲ.
ಇಲ್ಲ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ನೀವು?
ಟಿಕೆಟ್ ಕೊಡಲಿಲ್ಲ ಅಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತರ, ಕಾಂಗ್ರೆಸ್ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಿಂದಿರಲಿ, ಅವರು ಗೆದ್ದದ ಗ್ಯಾರಂಟಿ,
ಹ್ಮ್ ಕಾಂಗ್ರೆಸ್ಸಿಗೆ ಗೆಲ್ಲಿಸ್ತೀರಾ ನೀವು ಹಾಗಾದ್ರೆ?
ಪಕ್ಕ ಸೋಲೇ ಇಲ್ಲ, ಅದ್ರ ಬಗ್ಗೆ ಡೌಟೇ ಇಲ್ಲ.
ಹ್ಮ್
ಜೊತೆಗೆ ಏನಂದರೆ ಅವ್ರ ಸ್ವಾರ್ಥಿಯಾಗಿ ಯಾವುದೂ ಯೋಚನೆ ಇಲ್ಲ.
ಹ್ಮ್ ಹ್ಮ್
ನೀವು ಏನೇ ನೇರವಾಗಿ ಮಾತಾಡ್ಬೇಕಾಯ್ತು ಅಂದ್ರೆ ನೀವು ಕೇಳ್ರಿ ಪರವಾಗಿಲ್ಲ. ನೀವು ಇನ್ನೊಂದು, ನಾವು ಕಾಂಗ್ರೆಸ್ ಪಕ್ಷದರೇ ಒಪ್ಕೊಳ್ತೀವಿ, ಬಟ್ ಯಾವುದೇ ಊರಾಗ ಹೋಗ್ರಿ ನೀವು, ನಮ್ಮ ಪಕ್ಷದ್ದು ಪ್ರಿಯಾಂಕ್ ಖರ್ಗೆ ಸರ್ ಆಗಲಿ, ಮಲ್ಲಿಕಾರ್ಜುನ್ ಖರ್ಗೆದಾಗಲಿ, ಮತ್ತು ನಮ್ಮ ಇವ್ರು ನಮ್ಮ ಪಕ್ಷದ್ದು ಸಾಧನೆ ಕೇಳ್ಕೊರಿ ನೀವು, ಸಣ್ಣ ಹುಡುಗರು ಕೇಳ್ಕೊರಿ ಹೇಳ್ತಾರೆ.
ಹ್ಮ್
ಬಟ್ ಆದರೂ ಇವರು ಕೆಲವೊಂದು ವಿಷಯ ಹೇಳ್ತಾರಲ್ಲ, ಅದು ನಾವು ನಂಬಲ್ಲ.
ಹ್ಮ್
ಹೋದ ಸರಿ ಏನು ಕಳ್ಕೊಂಡಿವಿ, ಅದು ಕಳ್ಕೊಂಡಿವಿ ಅಂತಂದ್ರೆ ನಮ್ಮ ಪಕ್ಷ ನಾವು ಸೋತೀವಿ ಅಂತಂದ್ರೆ ನಮ್ಮ ನಮ್ಮ ಪಕ್ಷದಾಗ ನಮ್ಮ ನಮ್ಮ ಲೀಡ್ರುಗಳು ನಮ್ಮ ನಮ್ಮ ವೈಮನಸ್ಸಿನಂತೆ ಆ ಒಂದು ನಾವು ಸೋತೀವಿನ, ಈ ಮುಂದೆ ಎಲ್ಲ ಸರಿಪಡಿಸ್ಕೊಂಡ್ವಿ, ನಾವು ಸೋಲಕ್ಕೆ ಸಾಧ್ಯನೇ ಇಲ್ಲ, ಗೆದ್ದೇ ಗೆದ್ದೀವಿ, ಆಲ್ರೆಡಿ ನಾವು ಗೆದ್ದೀವಿ ಅಂತ ತಿಳ್ಕೊಂಡಿವಿ ಅಷ್ಟೇ.
ಓಕೆ. ಓಕೆ.